ಹೋಗ.
ಅಯ್ಯೋ ಪೂಜಾರಿ ಅವರೇ, ಏನಾಯ್ತು? ಹೀಗೆ ಒದ್ದಾಡ್ತಾ ಇದ್ದೀರಾ?
ಮೈಕು.
ತಮ್ಮ ಪ್ರಶಾಂತ, ಬೇಗನೆ ಹೋಗಿ ಡಾಕ್ಟರ್ನ ಕರ್ಕೊಂಡು ಬಾರಪ್ಪ.
ಆಗಲಿ ಅಣ್ಣ.
ಬಸವಂತ, ಈ ಸದ್ಯದ ಪರಿಸ್ಥಿತಿಯಲ್ಲಿ ನೋಡಿದರೆ ಪೂಜಾರಿ ಅವರು ಶರೀರದಲ್ಲಿ ವಿಷಪೂರಿತ ಆಹಾರ ಸೇರಿದಂತೆ ಕಾಣುತ್ತದೆ. ಯಾಕೆಂದ್ರೆ ಬಾಯಿಯಿಂದ ಬುರುಗು ಬರ್ತಾ ಇದೆ, ವಾಂತಿ ಬೇರೆ ಆಗ್ತಾ ಇದೆ.
ಅಯ್ಯೋ ಡಾಕ್ಟ್ರೇ, ಏನ್ ಹೇಳ್ತಾ ಇದ್ದೀರಾ? ಊಟದಲ್ಲಿ ವಿಷ ಬೆರೆದಿದೆಯಾ? ಸುಳ್ಳು ಡಾಕ್ಟರ್, ಸುಳ್ಳು. ಇದರಲ್ಲಿ ಏನೋ ಮೋಸವಿದೆ.
ಏಯ್, ಬೇಡ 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 ಬೇಡ, ಇಲ್ಲ ಹಾ ಬಸವಂತ, ಗಾಬರಿ ಆಗಬೇಡ.
ಬಸವಂತ, ಗಾಬರಿ ಆಗಬೇಡ.
ಸಮಾಧಾನ ತಂದುಕೋ, ಸಮಾಧಾನ ತಂದುಕೋ, ಸಮಾಧಾನ ತಂದುಕೋ. ಡಾಕ್ಟರ್ ಮೊದಲು ಮಾಡಿದ ಅಡುಗೆಯನ್ನು ಪರೀಕ್ಷೆ ಮಾಡ್ರಿ.
ಡಾಕ್ಟ್ರೆ, ಮೊದಲು ಮಾಡಿದ ಅಡಿಗೆಯನ್ನು ಪರೀಕ್ಷೆ ಮಾಡಿರಿ.
ಆಗ್ಲಿ ಗೌಡ್ರೆ. ಆ ಹಿರಿಯರೇ, ಮಾಡಿದ ಅಡಿಗೆಯಲ್ಲಿ ವಿಷ ಕೂಡಿದೆ. ಪೂಜಾರಿ ಅವರು ಇಂಥ ವಿಷಭರಿತ ಅಡಿಗೆಯನ್ನು ಊಟ ಮಾಡಿದ್ದರಿಂದಲೇ ಈಗ ಅವರು ಬದುಕುವ ಪರಿಸ್ಥಿತಿ ಇಲ್ಲ. ಆದಷ್ಟು ಬೇಗನೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರಿ. ಆಯ್ತು, ನಾನಿನ್ನು ಹೋಗಿ ಬರ್ತೇನೆ.
ಸ್ವಾಮಿ, ಎಂತ ಘಾತವಾಯಿತು ಸ್ವಾಮಿ, ಎಂತ ಘಾತವಾಗಿ ಹೋಯಿತು. ಸಿದ್ದು.
ಊಟದಲ್ಲಿ ವಿಷ ಬರ್ತಿದೆ ಅಂದ್ರೆ ಮುಂದೆ ನಾವೇನ್ ಮಾಡ್ಬೇಕು ಸ್ವಾಮಿ? ಮುಂದೆ ಏನ್ ಮಾಡ್ಬೇಕು? ಗಂಡು ಮಗನನ್ನು ಹೆತ್ತು ಹರಕೆ ತೀರಿಸಬೇಕು ಅಂತ ನಾವು ಈ ದೇವಸ್ಥಾನಕ್ಕೆ ಬಂದ್ರೆ ಆ ವಿಧಿ ಆಟದಿಂದ ಆಟದಿಂದ ಏನೋ ಒಂದು ಆಟ ನಡೆದು ಹೋಯ್ತಲ್ಲ ಸ್ವಾಮಿ, ನಡೆದು ಹೋಯಿತಲ್ಲ.
ಕೂಸಳು ಟ್ಯೂನ್ ಹಾಕಿ, ಕೂಸಳು ಕೂಸಳು.
ಪವಿತ್ರವಾದ ಈ ದೇವಸ್ಥಾನದಲ್ಲಿ ತಿನ್ನುವ ಅನ್ನ ಪ್ರಸಾದದಲ್ಲಿ ವಿಷ ಬೆರ್ತಿದೆ ಅಂದ್ರೆ ಎಂತ ಸಂಕಟ ಸ್ವಾಮಿ, ಎಂತ ಸಂಕಟ. ದೇವ, ಯಾಕಿಷ್ಟು ನಮ್ಮ ಮೇಲೆ ಕೋಪ? ನಮ್ಮ ಹರಕೆ ನಿನಗೆ ಬೇಡವಾಯಿತೆ? ಯಾಕೆ ಇಂಥ ಸಂಕಟದಲ್ಲಿ ನಮ್ಮನ್ನು ಗುರಿ ಮಾಡಿದೆ ತಂದೆ ನೀನು? ಯಾಕೆ ಗುರಿ ಮಾಡಿದೆ ನೀನು?
ಸಮಾಧಾನ ತಂದುಕೋ ಅತ್ತಿಗೆ, ಇದರಲ್ಲಿ ಏನೋ ಮೋಸ ಇದ್ದಂತೆ ಕಾಣುತ್ತಿದೆ. ಏಕೆಂದರೆ ಈ ಕೃಷ್ಣಾ ತೀರದ ಅನ್ನದಾತನ ಮನೆತನ ಹಾಲು ಉಕ್ಕಿದಂತೆ ಉಕ್ಕುತ್ತಿದೆಯಲ್ಲ, ಅದನ್ನು ಕಂಡು ಸಹಿಸಲಾಗದೆ ಯಾರೋ ಕಿಡಿಗೇಡಿಗಳು ಈ ಕೆಲಸ ಮಾಡಿದ್ದಾರೆ.
ಅಣ್ಣ, ಆಗೋದು ಆಗಿ ಹೋಗಿದೆ.
ಅಣ್ಣ, ಆಗುವುದು ಆಗಿ ಹೋಗಿದೆ. ಉಳಿದ ಅಡಿಗೆಯನ್ನು ಯಾರಿಗೂ ಊಟಕ್ಕೆ ಹಾಕದೆ ಈ ಅಡಿಗೆಯನ್ನು ಮಣ್ಣಲ್ಲಿ ಮುಚ್ಚಿ ಬರೋಣ ನಡೆಯೋಣ.
ಮಾಡುವ ಕೆಲಸ ಮಾಡಿ.
ಮಾಡುವ ಕೆಲಸ ಮಾಡಿ ಈಗ ಮಾಡಿದ ಅಡಿಗೆಯನ್ನು ಮಣ್ಣಿನಲ್ಲಿ ಮುಚ್ಚಿ ಬರೋಣ ಅಂದ
ನಾಚಿಕೆ.
ಹರಕೆ ತೀರಿಸುವ ನೆಪದಲ್ಲಿ ಊರ ಜನರಿಗೆ ವಿಷಪೂರಿತ ಅಡಿಗೆಯನ್ನು ಮಾಡಿ ಊರ ಜನರನ್ನು ಬಲೆ ತೆಗೆಯಲು ಹೊರಟಿದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ಲವೇ?
ಏನಪ್ಪ ಊರಿನ ಜನಗಳು ನಿಮಗಾದ್ರೂ ಸರಿ ಅನಿಸುತ್ತದೆ?
ಏನಪ್ಪ ಊರಿನ ದನಿಗಳೇ, ಜನಗಳೇ, ನಿಮಗಾದ್ರೂ ಸರಿ ಅನಿಸ್ತಿದೆ ಇವರು ಮಾಡಿದ ಕೆಲಸ?
ಶಶಿಕಾಂತ, ಮೈಕ್ ಕೊಡ್ರಪ್ಪ.
ಅದು ಹೇಗೆ ಸಾಧ್ಯವಾಗುತ್ತದೆ ಶಾಂತ್?
ಊಟದಲ್ಲಿ ವಿಷ ಬೆರೆಸೋದಂದ್ರೆ ಸಾಧಾರಣ ಮಾತು ಅಲ್ಲ.
ವಿಷ ಬೆರೆಸೋದಂದ್ರೆ ಸಾಧಾರಣ ಕೆಲಸವಲ್ಲ.
ಹಾ, ತೂ ಇವನೊಬ್ಬ
ಅನ್ನ ಹಾಕುವ ವಿಷಯದಲ್ಲಿ ವಿಷ ಹಾಕಿದ್ದಾನೆಂದ್ರೆ ಇವನೊಬ್ಬ ಕೃಷ್ಣ ತೀರದ ಅನ್ನದಾತನೇ.
ತೂ
ತೂ, ಇನ್ನು ಮುಂದೆ ಇವನನ್ನು ಊರಿನಲ್ಲಿ ಇಟ್ಟುಕೊಳ್ಳಬಾರದು. ಇವನನ್ನು ಊರಿನಿಂದ ಬಹಿಷ್ಕಾರ ಹಾಕೋದೇ ಲೇಸು.
ಶಶಿಕಾಂತ, ನಾ ಒಬ್ಬರೇ ವಿಚಾರ ಮಾಡು.
ಶಶಿಕಾಂತ, ನಾವಿಬ್ಬರೇ ಈ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬೇಡ. ಈ ನಿರ್ಧಾರವನ್ನು ಊರ ಜನರ ಮುಂದೆ ಬಿಡೋಣ. ಊರ ಜನರು ಹೇಗೆ ಹೇಳುತ್ತಾರೆ ಹಾಗೆ ಮಾಡೋಣ.
ಗೌಡ್ರೆ, ನಿಮ್ಮ ನಿರ್ಧಾರವೇ ನಮ್ಮ ನಿರ್ಧಾರ. ಇವನೊಬ್ಬ ಒಳ್ಳೆಯ ರೈತನೆಂದು ನಂಬಿ ನಾವೆಲ್ಲರೂ ನಿಮ್ಮ ಅಧ್ಯಕ್ಷ ಸ್ಥಾನವನ್ನು ಕಸಿದುಕೊಂಡು ಇವನನ್ನು ಅಧ್ಯಕ್ಷನನ್ನಾಗಿ ಮಾಡಬೇಕೆಂದು ನಾವು ಊರಿನ ಎಲ್ಲ ಜನರು ಆಸೆ ಪಟ್ಟಿದ್ದೇವೆ. ಆದ್ರೆ ಇವನು ನಂಬಿದವರಿಗೆ ಮೋಸ ಮಾಡೋ ಇವನೊಬ್ಬ ಮೋಸಗಾರ. ಗೌಡ್ರೆ, ಇನ್ನು ಮುಂದೆ ನೀವೇ ಅಧ್ಯಕ್ಷರಾಗಿ ಮುಂದುವರಿಯಬೇಕು. ಅದು ಅಲ್ಲದೆ ಊರ ಜನರಿಗೆ ವಿಷ ಹಾಕಿದ ವಿಷದ ಊಟ ಹಾಕಲು ಹೊರಟಿರುವ ಇಂಥ ಕಟುಕರನ್ನು ಊರಿನಲ್ಲಿ ಇಟ್ಟುಕೊಳ್ಳಬಾರದು. ಇವನನ್ನು ಊರಿನಿಂದ ಬಹಿಷ್ಕಾರ ಹಾಕಿ ಊರನ್ನು ಬಿಟ್ಟು ಕಳಿಸಬೇಕು. ಧಿಕ್ಕಾರ ಧಿಕ್ಕಾರ, ಕಟುಕ ಬಸವಂತನಿಗೆ ಧಿಕ್ಕಾರ.
ನೋಡ್ರಿ, ನಿಮ್ಮ ನಿರ್ಧಾರವೇ ನಮ್ಮೆಲ್ಲ ನಿರ್ಧಾರ. ಕಟುಕ ಬಸವಂತನಿಗೆ ಧಿಕ್ಕಾರ, ಊರಿನಿಂದ ಹೊರ ಹೋಗಬೇಕು.
ಬೇಡಿ ದಣಿ, ಬೇಡಿ. ಇದರಲ್ಲಿ ನಮ್ಮದು ಯಾವ ತಪ್ಪಿಲ್ಲ ನೋಡಿ. ಯಾರೋ ಮೋಸ ಮಾಡಿ ಕುತಂತ್ರದಿಂದ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ನಿರಪರಾಧಿಯಾಗಿರುವ ನಮ್ಮನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಇಂಥ ನಿರ್ಧಾರವನ್ನು ಮಾತ್ರ ತೆಗೆದುಕೊಳ್ಳಬೇಡಿ. ಈ ಊರಿನ ಜನಕ್ಕೆ ಅನ್ನ ಹಾಕಿ ತೀರ್ಥ ಅನ್ನದಾತ ಎನಿಸಿಕೊಂಡಿರುವ ನನ್ನ ಗಂಡ ಇನ್ನು ಅನ್ನದಲ್ಲಿ ವಿಷ ಬೆರೆಸೋದೆ. ಇಲ್ಲ ದಣಿ, ಇಲ್ಲ. ದಯವಿಟ್ಟು ನಮ್ಮ ಊರಿನಿಂದ ಬಹಿಷ್ಕಾರ ಹಾಕಿ ನಮ್ಮನ್ನು ದೂರ ಮಾಡಬೇಡಿ ದಣಿ, ದೂರ ಮಾಡಬೇಡಿ. ನಾನು ನಿಮ್ಮ ಕಾಲಿಗೆ ಬೀಳ್ತೇನೆ.
ಸರಿಯಾಗಿ ಮುಟ್ಟದಿರು ಪವಿತ್ರವಾದ ಪಾದವನ್ನು
ಮುಟ್ಟದಿರೋ ಪವಿತ್ರವಾದ ಪಾದವನ್ನು
ನೀವೆಷ್ಟು ಕಾಲಿಗೆ ಬಿದ್ದು ಬೇಡಿಕೊಂಡರು
ನೀವೆಷ್ಟು ಕಾಲಿಗೆ ಬಿದ್ದು ಬೇಡಿಕೊಂಡರೂ ಕರುಣೆ ಎಂಬುವುದಿಲ್ಲ ಈ ಕಾವಂತೆಗೌಡ.
ನಮ್ಮ ನಿರ್ಧಾರವನ್ನು ಹಿಂತೆಗೆದುಕೊಳ್ಳುವುದಿಲ್ಲ. ಇನ್ನು ಮುಂದೆ ನೀವು ಊರಿನಿಂದ ಹೊರ ಹೋಗುವುದೇ ಇರ್ಸು. ಇನ್ನು ಮುಂದೆ ನೀವು ಊರಿನಿಂದ ಹೊರ ಹೋಗಬೇಕು,
ಇನ್ನು ಮುಂದೆ
ಊರಿನಿಂದ ಹೊರ ಹೋಗಬೇಕು.
ಊರು ಬಿಟ್ಟು ಹೊರಗೆ ಹೋಗಬೇಕು.
ಅತಿಗೆ ಕರುಣೆ ಇಲ್ಲದ ಇಂಥ ಕಟುಕರ ಕಾಲಿಗೆ ಬಿದ್ದರೆ ಇಂಥ ಕಟುಕರ ಮನಸ್ಸು ಕರಗಿ ನೀರಾಗಬಹುದೇನಮ್ಮ? ನಡಿಯಮ್ಮ, ಈ ಊರು ಬಿಟ್ಟು ಹೊರಟು ಹೋಗೋಣ. ನಡಿಯಣ್ಣ, ಹೋಗೋಣ.
ತಂದೆ ದಿಗಂಬರೇಶ್ವರ,
ತಂದೆ ಕೂಡ ಬೇಡ. ತಂದೆ ದಿಗಂಬರೇಶ್ವರ,
ನಿನಗೆ ಹರಕೆ ತೀರಿಸಲು ಬಂದಿರುವುದು
ಏನಪ್ಪ ದೇವರೇ, ನಮಗೆ ಇಂಥ ಪರಿಸ್ಥಿತಿ ಕೊಟ್ಟಿಲ್ಲ ತಂದೆ. ನಿನಗೆ ಹರಕೆ ಹೊತ್ತಿದ್ದು ನಮಗೆ ಇಂಥ ಪಾಪಗಿಡಿ ಕೊಡೋದಕ್ಕೇನಪ್ಪ ತಂದೆ.
ಯಾಕಪ್ಪ ತಂದೆ, ನಿನಗೆ ಹರಿಕೆ ತೀರಿಸುವಾಗ ಏನಾದರೂ ನಾವು ತಪ್ಪು ಮಾಡಿದ್ದೇವೆ ಎಂದು ನಮಗೆ ಈ ರೀತಿ ಶಿಕ್ಷೆ ಕೊಟ್ಟೆಯಾ ತಂದೆ, ಶಿಕ್ಷೆ ಕೊಟ್ಟೆಯಾ? ಯಾಕಪ್ಪ ನಿನಗೆ ಭಕ್ತರ ಹರಿಕೆ ಬೇಸರವಾಗಿ ನೀನು ನಮ್ಮನ್ನು ಬಲುಪಶು ಮಾಡಿದೆಯಾ ತಂದೆ, ಬಲುಪಶು ಮಾಡಿದೆಯಾ? ನಿನಗೆ ಬೇಡವಾದ ಈ ಭಕ್ತರು ನಿನ್ನ ಸುತ್ತಮುತ್ತ ಸುಳಿಯಬಾರದೆಂದು ನಮ್ಮನ್ನು ಊರಿನಿಂದ ಹೊರ ಹಾಕಿಸಿದೆಯಾ ತಂದೆ, ಹೊರ ಹಾಕಿಸಿದೆಯಾ? ಆಯ್ತಪ್ಪ, ಹೋಗುತ್ತೇವೆ ಅಪ್ಪ. ಹೋಗುವಾಗ ಒಂದು ಸಾರಿ ಆದರೂ ಕಣ್ತೆಗೆದು ನೋಡಪ್ಪ ಈ ನಿನ್ನ ಭಕ್ತರನ್ನ.
ಅಳತೈತಿ ದೈವ ಇಲ್ಲ.
ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ಉಡಿಯಾಟ ಕಂಡೋರು ಯಾರು ಮಾನವ, ಉಡಿಯಾಟ ಕಂಡು ಯಾರು ಮಾನವ. ನಗುತ್ತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ, ವಿಧಿಯಾಟ ಕಂಡು ಯಾರು ಮಾನವ.
ಶಶಿಕಾಂತ್, ನಿನ್ನ ಪ್ಲಾನ್ ಎಲ್ಲ ಸಕ್ಸಸ್ ಆಯ್ತು. ನಡೆ, ಪಾರ್ಟಿ ಮಾಡೋಣ ಇದೇ ಸಂತೋಷದಲ್ಲಿ.
ಆಯ್ತು.